ಶ್ರೀ ಗಣೇಶ ಶಾರದಾ ಗುರುಭ್ಯೋ ನಮಃ. ವೈದೇಹಿ ಸಹಿತಂ ಸುರದ್ರುಮತಲೆ ಹೈಮೇಹೆ ಮಹಾಮಂಟಪೇ ಮಧ್ಯೆ ಪುಷ್ಪಕಮಾಸನೆ ಮಣಿಮಯೇ ವೀರಾಸನೆ ಸಂಸ್ಥಿತಂ ಅಗ್ರೇ ವಾಚಯತಿ ಪ್ರಭಂಜನಸುತೆ ತತ್ವಂ ಮುನಿಭ್ಯಂ ಪರಂ ವ್ಯಾಖ್ಯಾತಂ ಭರತಾದಿಭಿಃ ಪರಿವೃತಂ ರಾಮಂ ಭಜೆ ಶ್ಯಾಮಲಂ. ಸತ್ಯಂ ಶಿವಂ ಸುಂದರಂ. ಹಿಂದಿನ ಅಧ್ಯಾಯಗಳಲ್ಲಿ ನಾವು ಸತೀದೇವಿಯು ಸೀತಾದೇವಿಯ ವೇಷವನ್ನು ತಾಳಿಕೊಂಡು ಶ್ರೀರಾಮನನ್ನೇ ಮೋಸಗೊಳಿಸಲು ಹೋಗಿ ಆ ನಂತರ ಶ್ರೀರಾಮನ ಮಾಯೆಯನ್ನು ಕಂಡು ಶಿವನ ಬಳಿಗೆ ಹಿಂದಿರುಗಿ ಬರುತ್ತಾಳೆ. ಸೀತಾದೇವಿಯ ರೂಪವನ್ನು ತಾಳಿದಂತಹ ಪಾರ್ವತಿಯನ್ನು ತಾನು ಪತ್ನಿಯ ಭಾವದಿಂದ ನೋಡುವುದು ಸಾಧ್ಯವಿಲ್ಲವೆಂದು ಶಿವನು ದೀರ್ಘಕಾಲ ಯೋಗ ನಿದ್ರೆ ಯೋಗ ಸ್ಥಿತಿಯಲ್ಲಿ ಯೋಗ ಸಮಾಧಿಯಲ್ಲಿ ಮುಳುಗಿಬಿಡುತ್ತಾನೆ. ತದನಂತರ ತನ್ನ ಪತಿಯು ತನ್ನನ್ನು ತೊರೆದಿರುವುದು ಆ ಸತಿಗೂ ಅರಿವಾದಾಗ ಆ ಸತಿಯು ದೇಹವನ್ನು ಬಿಡಲು ನಿರ್ಧರಿಸಿರುತ್ತಾಳೆ. ಅದೇ ಸಮಯದಲ್ಲಿ ಬ್ರಹ್ಮನು ದಕ್ಷ ಪ್ರಜಾಪತಿಯನ್ನು ಎಲ್ಲ ಪ್ರಜಾಪತಿಗಳ ನಾಯಕನನ್ನಾಗಿಸಿದಾಗ ಆತನಲ್ಲಿ ಗರ್ವ ಉಕ್ಕೇರುತ್ತದೆ. ಆ ಗರ್ವದ ಕಾರಣದಿಂದಾಗಿಯೇ ನಡೆಯುವಂತಹ ದಕ್ಷ ಯಜ್ಞದಲ್ಲಿ ಸತೀದೇವಿಯು ದೇಹತ್ಯಾಗವನ್ನು ಮಾಡಲಿರುವಳು. ದಚ್ಚಲಿಯೇ ಮುನಿ ಬೋಲಿ ಸಬ ಕರನ ಲಗೆ ಬಡ ಜಾಗ ನಿವತೆ ಸಾದರ ಸಕಲ ಸುರಜೆ ಪಾವತ ಮಖಭಾಗ. ಅಧಿಕಾರರೂಢನಾದ ಮೇಲೆ ದಕ್ಷನು ಎಲ್ಲ ಮುನಿಗಳನ್ನು ಆಮಂತ್ರಿಸಿ ಒಂದು ದೊಡ್ಡ ಯಜ್ಞವನ್ನು ಪ್ರಾರಂಭಿಸಿದನು. ಯಜ್ಞದಲ್ಲಿ ಹವಿರ್ಭಾಗವನ್ನು ಪಡೆಯುವ ದೇವತೆಗಳೆಲ್ಲರನ್ನೂ ಆದರದಿಂದ ಆಹ್ವಾನಿಸಿದನು. ಕಿನ್ನರ ನಾಗ ಸಿದ್ಧ ಗಂಧರ್ವ ಬದುನ್ಹಬ ಸಮೇತ ಚಲೇ ಸುರ ಸರ್ವ ವಿಷ್ಣು ವಿರಂಚಿ ಮಹೇಸು ಬಿಹಾಯಿ ಚಲೆ ಸಕಲ ಸುರ ಜಾನ ಬನಾಯಿ ಸತಿ ಬಿಲೋಕೆ ವ್ಯೋಮ ವಿಮಾನ ಚಾತ ಚಲೆ ಸುಂದರ ವಿಧಿನಾನ ಸುರಸುಂದರಿ ಕರಹಿ ಕಲಗಾನ ಸುನತ ಶ್ರವಣ ಚೂಟಹಿ ಮುನಿ ಧ್ಯಾನ ಪೂಚೆವು ತಬ ಶಿವ ಕಹೇವು ಭಕಾನಿ ಪಿತಾ ಜಗ್ಯ ಸುನಿ ಕಚು ಹರಿ ಶರಶಾನಿ ಜೌ ಮಹಿ ಸುಮೋಹಿ ಅಯಸು ದೇಹಿ ಕಚು ದಿನ ಜಾಯೆ ರಹೌ ಮಿಸಯೇಹಿ ಪತಿ ಪರಿತ್ಯಾಗ ಹೃದಯದ ಕುಮಾರಿ ಕಹಿನ ನಿಜ ಅಪರಾಧ ಬಿಚಾರಿ ಬೋಲಿ ಸತಿ ಮನೋಹರ ಬಾನಿ ಭಯ ಸಂಕೋಚ ಪ್ರೇಮ ರಸ ಸಾನಿ.
ತಕ್ಷಣ ಆಮಂತ್ರಣದಂತೆ ಕಿನ್ನರರು, ನಾಗರು, ಸಿದ್ಧರು, ಗಂಧರ್ವರು, ಇತರ ದೇವತೆಗಳು ತಮ್ಮ ಪತ್ನಿಯರೊಂದಿಗೆ ಯಜ್ಞಕ್ಕಾಗಿ ಹೊರಟರು. ಬ್ರಹ್ಮ, ವಿಷ್ಣು, ಮಹೇಶ್ವರರನ್ನು ಬಿಟ್ಟು ಎಲ್ಲ ದೇವತೆಗಳು ತಮ್ಮ ತಮ್ಮ ದಿವ್ಯ ವಿಮಾನಗಳಲ್ಲಿ ಹೋಗುತ್ತಿದ್ದರು. ಅಂದವಾದ ವಿಮಾನಗಳು ಆಕಾಶದಲ್ಲಿ ಹೋಗುತ್ತಿರುವುದನ್ನು ಸತೀದೇವಿಯು ನೋಡಿದಳು. ಮುನಿಗಳ ತಪಸ್ಸು ಸಮಾಧಿಗಳು ಕೂಡ ಭಂಗಗೊಳಿಸುವ ಸುರಸುಂದರಿಯರ ಮಧುರ ಗಾನವನ್ನು ಕೇಳಿದಳು. ವಿಮಾನಗಳಲ್ಲಿ ದೇವತೆಗಳು ಹೀಗೆ ಎಲ್ಲಿಗೆ ಏಕೆ ಹೋಗುತ್ತಿದ್ದಾರೆ ಎಂದು ಸತಿಯು ಶಿವನಲ್ಲಿ ಕೇಳಿದಳು. ಆಗ ಶಿವನು ಎಲ್ಲ ವಿಷಯಗಳನ್ನು ತಿಳಿಸಿದನು. ತಂದೆಯು ಮಾಡುವ ಯಜ್ಞದ ವಾರ್ತೆಯನ್ನು ಕೇಳಿ ಸತೀದೇವಿಯು ತುಂಬಾ ಹರ್ಷಗೊಂಡಳು. ಪತಿದೇವರು ಅನುಮತಿ ನೀಡಿದರೆ ತಾನು ಈ ನೆಪದಲ್ಲಿ ತವರು ಮನೆಗೆ ಹೋಗಬಹುದು ಎಂದು ಆಕೆಗೆ ಅನಿಸಿತು. ಏಕೆಂದರೆ ಪತಿ ಪರಿತ್ಯಾಗದ ದುಃಖದಲ್ಲಿ ಮೊದಲೇ ಮುಳುಗಿದ್ದಳು. ಆದ್ದರಿಂದ ತಪ್ಪು ನನ್ನದೇ ಎಂದು ತಿಳಿದು ಆಕೆಯು ಮೌನ ವಹಿಸಿದಳು. ಕೊನೆಗೆ ಸತೀದೇವಿಯು ಭಯ, ಸಂಕೋಚ ಹಾಗೂ ಪ್ರೇಮಪೂರಿತವಾದ ವಚನಗಳಿಂದ ಶಿವನಲ್ಲಿ ಇಂತು ನುಡಿದಳು. ಪಿತಾ ಭವನ ಉತ್ಸವ ಪರಮಜೌ ಪ್ರಭು ಅಯಸು ಹೋಯಿ ತೌಮೈ ಜಾವು ಕೃಪಾಯತನ ಸಾದರ ದೇಖನ ಸೂಯಿ. ಸ್ವಾಮಿ, ನಮ್ಮ ತಂದೆಯ ಮನೆಯಲ್ಲಿ ದೊಡ್ಡ ಯಜ್ಞೋತ್ಸವ ಜರುಗುತ್ತಿದೆ. ದಯಾನಿಧೆ, ನೀವು ಅನುಮತಿ ನೀಡಿದರೆ ನಾನು ಆದರದಿಂದ ಆ ಉತ್ಸವವನ್ನು ನೋಡ ಹೋಗುವೆ. ಕಹೇಹು ನೀಕ ಮೋರೇಹು ಮನ ಭಾವ ಯಹ ಅನುಚಿತ ನಹಿ ನೆವತ ಪಠಾವ ದಚ್ಚದ ಸಕಲ ನಿಜ ಸುತಾ ಬೋಲಾಯಿ ಹಮರೆ ಬಯರ ತುಮಹಿ ಬಿಸರಾಯಿ ಬ್ರಹ್ಮ ಸಭಾ ಹಮ ಸನದ ಕುಮಾನ ತೇಹಿತೆ ಅಜಹು ಕರಹಿ ಅಪಮಾನ ಜೌ ಬಿನು ಬೋಲೆ ಜಾಹೂ ಭವಾನಿ ರಹಯಿ ನಸೀಲು ಸನೇಹು ನ ಕಾನಿ ಜದಪಿ ಮಿತ್ರ ಪ್ರಭು ಪಿತು ಗುರಗೇಹ ಜಾಯಿ ಜಾಯಿ ಬಿನು ಸ್ಮೋಲೇಹು ನ ಸದಯೇಹ ತದಪಿ ವಿರೋಧಮಾನ ಜಹ ಕೋಯಿ ತಹಾ ಗಯೇ ಕಲ್ಯಾನು ನ ಹೋಯಿ ಭಾತಿ ಅನೇಕ ಶಂಭು ಸಮಜಾವ ಭಾವಿ ಬಸನ ಜ್ಞಾನ ಉರ ಜ್ಞಾನು ಉರ ಆವ ಕಹ ಪ್ರಭು ಜಾಹು ಜೋ ಬಿನಹಿ ಬೋಲಾಯೇ ನಹಿ ಫಲಿ ಭಾತ ಹಮಾರೆ ಭಾಯೇ. ಅದನ್ನು ಕೇಳಿ ಶಿವನು ಹೇಳುತ್ತಾನೆ, ನಿನ್ನ ಮಾತು ಚೆನ್ನಾಗಿದೆ. ನೀನು ತವರಿಗೆ ಹೋಗುವುದು ನನಗೂ ಇಷ್ಟವೇ. ಆದರೆ ನಿನ್ನ ತಂದೆಯು ಆಮಂತ್ರಣ ಕಳಿಸಲಿಲ್ಲ. ಇದು ತಕ್ಕುದಲ್ಲ.
ದಕ್ಷನು ಎಲ್ಲ ಹೆಣ್ಣು ಮಕ್ಕಳನ್ನು ಕರೆದಿದ್ದಾನೆ. ಆದರೆ ನನ್ನ ಮೇಲಿನ ವೈರದಿಂದ ನಿನ್ನನ್ನು ಕರೆಯಲಿಲ್ಲ. ಒಮ್ಮೆ ಬ್ರಹ್ಮಸಭೆಯಲ್ಲಿ ನನ್ನ ಕುರಿತು ನಿನ್ನ ತಂದೆಯು ಅಪ್ರಸನ್ನನಾದನು. ಅದರಿಂದಾಗಿ ಈಗಲೂ ಕೂಡ ನನ್ನನ್ನು ಅಪಮಾನಗೊಳಿಸುತ್ತಿದ್ದಾನೆ. ಭವಾನಿ, ಕರೆಯದೆ ಹೋದರೆ ಶೀಲ ಸ್ನೇಹವಾಗಲಿ ಮಾನ ಮರ್ಯಾದೆಯಾಗಲಿ ಉಳಿಯುವುದಿಲ್ಲ. ಮಿತ್ರ, ಯಜಮಾನ, ತಂದೆ, ಗುರು ಇವರುಗಳ ಮನೆಗೆ ಕರೆಯದೆಯೂ ಹೋಗಬಹುದು. ಆದರೆ ದ್ವೇಷಿಸುವವರ ಕಡೆಗೆ ಹೋದರೆ ಶ್ರೇಯಸ್ಸಾಗುವುದಿಲ್ಲ ಎಂದು ಶಿವನು ಆಕೆಗೆ ಪರಿಪರಿಯಾಗಿ ಸಮಾಧಾನಪಡಿಸಿದನು. ಆದರೆ ವಿಧಿವಶದಿಂದ ಆ ಮಾತುಗಳು ಸತೀದೇವಿಗೆ ಪಥ್ಯವಾಗಲಿಲ್ಲ. ಶಿವನು ಮತ್ತೆ ಹೇಳಿದ, ಕರೆಯದೆ ಹೋಗುವುದು ಒಳಿತಲ್ಲ ಎಂಬುದೇ ನನ್ನ ಅಭಿಪ್ರಾಯವು. ಕಹಿ ದೇಖಾ ಹರ ಜತನ ಬಹು ರಹಯಿ ನ ದಚ್ಚ ಕುಮಾರಿ ದಿಯೇ ಮುಖ್ಯ ಗಣ ಸಂಗ ತಬ ಬಿದಾಕೀನ್ಹ ತ್ರಿಪುರಾರಿ. ಶಿವನು ದಕ್ಷಕುಮಾರಿಗೆ ಅನೇಕ ರೀತಿಯಲ್ಲಿ ಹೇಳಿ ನೋಡಿದ. ಆದರೆ ಅವಳು ಯಾವುದಕ್ಕೂ ಜಗ್ಗದಿರಲು ಆಗ ತ್ರಿಪುರಾರಿಯು ತನ್ನ ಮುಖ್ಯ ಗಣಗಳೊಂದಿಗೆ ಆಕೆಯನ್ನು ಕಳಿಸಿಕೊಟ್ಟ. ಪಿತಾ ಭವನ ಜಬಗಯಿ ಭವಾನಿ ದಚ್ಚತ್ರಾಸಕಾಹೂ ನ ಸನಮಾನಿ ಸಾದರ ಭಲೆ ಹಿ ಮಿಲಿ ಏಕ್ ಮಿಲಿ ಯಕ ಮಾತಾ ಭಗಿನಿ ಮಿಲಿ ಪ ಹುತ ಮುಸುಕಾತ ದಚ್ಚನ ಕಚು ಪೂಛಿ ಕುಸಲಾತ ಸತಿ ಬಿಲೋಕಿ ಚರೆ ಸಬಗಾತ ಸತಿ ಜಾಯಿ ದೇಖೇವು ತಬ ಜಾಗ ಕತಹು ನ ದೀಖ ಸಂಭುಕರ ಭಾಗ ತಬ ಜಿತ ಚಡೇವು ಜೋ ಸಂಕರ ಕಡೇವು ಪ್ರಭು ಅಪಮಾನು ಸಮಜಿವುರ ದಹೇವು ಪಾಚಿಲ ಧಕು ಪಾಚಿಲ ದುಕು ಹೃದಯ ಅಸಬ್ಯಾಪ ಜಸಯ ಭಯವು ಮಹಾಪರಿತಾಪ ಜದ್ಯಪಿ ಜಗದಾರುಣ ದುಃಖನಾನ ಸಬತೆ ಕಠಿಣ ಜಾತಿ ಅವಮಾನ ಸಮಜಿಸೋ ಸತಿ ಭಯವು ಅತಿ ಕ್ರೋಧ ಬಹುವಿಧಿ ಜನನೀ ಕಿನ್ಹ ಪ್ರಬೋಧ. ಭವಾನಿಯು ತನ್ನ ತಂದೆಯ ಮನೆಗೆ ಹೋದಾಗ ದಕ್ಷನಿಗೆ ಹೆದರಿ ಯಾರೂ ಆಕೆಯನ್ನು ಸ್ವಾಗತಿಸಲಿಲ್ಲ, ಸತ್ಕರಿಸಲಿಲ್ಲ. ತಾಯಿಯು ಮಾತ್ರ ಮಗಳನ್ನು ಆದರದಿಂದ ಕಂಡಳು. ಅಕ್ಕ ತಂಗಿಯರೆಲ್ಲ ಮುಗುಳ್ನಗೆ ಬೀರಿ ಪರಿಹಾಸದಿಂದ ಹಲ್ಕೆರಿದರು.
ದಕ್ಷನು ಆಕೆಯಲ್ಲಿ ಕ್ಷೇಮ ಸಮಾಚಾರವನ್ನು ಕೂಡ ವಿಚಾರಿಸಲಿಲ್ಲ. ಸತೀದೇವಿಯನ್ನು ನೋಡಿ ಸಿಟ್ಟಿನಿಂದ ಅವನ ಮೈಯೆಲ್ಲ ಉರಿಯಿತು. ಸತಿಯು ಯಜ್ಞಶಾಲೆಗೆ ಹೋಗಿ ನೋಡಿದಾಗ ಅಲ್ಲಿ ಶಂಭುವಿಗೆ ಹವಿರ್ಭಾಗವನ್ನು ಕೊಟ್ಟಿರಲಿಲ್ಲ. ಆಗ ಆಕೆಗೆ ಗಂಡ ಹೇಳಿದ ಮಾತು ನೆನಪಾಯಿತು. ತನ್ನ ಸ್ವಾಮಿಗೆ ಆದ ಅಪಮಾನವನ್ನು ಕಂಡು ಆಕೆಯ ಒಡಲು ಉರಿದು ಹೋಯಿತು. ಪತಿಯ ಅಪಮಾನದಿಂದ ಉಂಟಾದ ದುಃಖವು ಅವಳಿಗೆ ತನ್ನನ್ನು ಪರಿತ್ಯಜಿಸಿದ ದುಃಖಕ್ಕಿಂತಲೂ ಎಷ್ಟು ಹೆಚ್ಚಾಗಿತ್ತು. ಜಗತ್ತಿನಲ್ಲಿ ಅನೇಕ ವಿಧವಾದ ದಾರುಣ ದುಃಖಗಳು ಇವೆ. ಆದರೆ ಸ್ವಜನ ಅಪಮಾನದಂತಹ, ನನ್ನವರೇ ನಮಗೆ ಅಪಮಾನ ಮಾಡುವಂತಹ ದುರ್ಭರವಾದ ದುಃಖವು ಇನ್ನೊಂದಿಲ್ಲ. ಇದನ್ನು ಯೋಚಿಸಿದಾಗ ಸತಿಯ ಕೋಪವು ಮೇರೆ ಮೀರಿತು. ಅವರು ಮನೆಗೆ ಬಂದಾಗ ತನ್ನ ಗಂಡನಿಗೆ ಅಲ್ಲಿ ಗೌರವವಿಲ್ಲವೆಂದು ಭಾವಿಸಿದಾಗ ಯಾವ ಹೆಣ್ಣು ತಾನೇ ಸಂಯಮದಿಂದ ಇರಲು ಸಾಧ್ಯ? ಅವಳ ಸಿಟ್ಟನ್ನು ಕಂಡು ತಾಯಿಯು ಅವಳಿಗೆ ಅನೇಕ ರೀತಿಯಲ್ಲಿ ಸಮಾಧಾನ ಹೇಳಿದಳು. ಶಿವ ಅಪಮಾನು ನ ಜಾಯಿ ಸಹಿ ಹೃದಯ ನ ಹೋಯಿ ಪ್ರಬೋಧ, ಸಕಲ ಸಭಹಿ ಹಟಿ ಹಟಕಿ ತಬ ಬೋಲಿ ಬಚನ ಸಕ್ರೋಧ. ಆದರೆ ಶಿವನ ಅಪಮಾನವನ್ನು ಅವಳು ತಡೆಯದಾದಳು. ಮನಸ್ಸಿಗೆ ಏನೂ ತೋಚಲಿಲ್ಲ. ಅದರಿಂದ ತಾಯಿಯ ಮಾತುಗಳು ಅವಳ ಮೇಲೆ ಯಾವುದೇ ಪ್ರಭಾವ ಬೀರದೆ ಹೋದವು. ಯಜ್ಞ ಕಾರ್ಯದಲ್ಲಿ ತೊಡಗಿದ್ದ ಇಡೀ ಸಭೆಯನ್ನು ಜರೆದು ಜಂಕಿಸುತ್ತಾ ಹೇಳಿದಳು. ಸುನಹು ಸಭಾಸದ ಸಕಲ ಮುನಿಂದ ಕಹಿ ಸುನಿ ಜಿನಹ ಸಂಕರನಿಂದ ಸೋಫಲು ತುರತಲಬ ಲಹಬ ಸಬ ಕಾಹು ಬಲಿ ಭಾತಿ ಪಚಿತಾಬ ಪಿತಾಹು ಸಂತ ಶಂಭು ಶ್ರೀಪತಿ ಅಪವಾದ ಸುನಿಯ ಜಹಾತಃ ಅಸಿಮರ ಜಾದ ಕಾಟಿಯ ತಾಸುಜೀ ಭಜೋ ಬಸಾಯಿ ಶ್ರವಣ ಮೂದಿನತ ಚಲಿ ಅಪರಾಯಿ ಜಗದಾತಮಾ ಮಹೇಸು ಪುರಾರಿ ಜಗತ ಜನಕ ಸಬ್ ಕೆ ಹಿತಕಾರಿ ಪಿತಾ ಮಂದಮತಿ ಪಿತಾ ಮಂದಮತಿ ನಿಂದತ ತೇಹಿ ದಚ್ಚ ಶುಕ್ರ ಸಂಭವ ಯಹ ದೇಹಿ ತ್ಯಜಿಹವು ತುರತ ದೇಹ ತೇಹಿ ಹೇತು ದವುರಧರಿ ಉರಧರಿ ಚಂದ್ರಮೌಳಿ ಭೃಷಕೇತು ಅಸ ಅಸ ಕಹಿ ಜೋಗ ಆಗಿನಿ ತನುಜಾರ ಭಯೌ ಸಕಲ ಮುಖ ಹಾಹಾಕಾರ. ಎಲೈ ಸಭಾಸದರೇ, ಮುನಿಗಳೇ, ಕೇಳಿರಿ. ಶಿವನನ್ನು ನಿಂದಿಸುವವರು, ಅದನ್ನು ಕೇಳಿದವರೆಲ್ಲರೂ ಅದರ ದುಷ್ಫಲವನ್ನು ಬೇಗನೆ ಅನುಭವಿಸುವರು. ನನ್ನ ತಂದೆ ದಕ್ಷ ಪ್ರಜಾಪತಿಯು ಕೂಡ ಪಶ್ಚಾತ್ತಾಪ ಪಡಲೇಬೇಕಾಗುತ್ತದೆ.
ಸಜ್ಜನರು ಶಂಕರ ಹಾಗೂ ನಾರಾಯಣ ಇವರ ನಿಂದೆ ಕಿವಿಗೆ ಬಿದ್ದಾಕ್ಷಣ ತಮ್ಮ ಕೈ ನಡೆದರೆ ಆ ನಿಂದಕನ ನಾಲಿಗೆ ಕತ್ತರಿಸಿ ಬಿಡಬೇಕು. ಇಲ್ಲದಿದ್ದರೆ ಕಿವಿಗಳನ್ನು ಮುಚ್ಚಿಕೊಂಡು ಆ ಸ್ಥಳದಿಂದ ದೂರ ಹೋಗಬೇಕು. ತ್ರಿಪುರಾಂತಕನಾದ ಪರಮೇಶ್ವರನೇ ಜಗದಾತ್ಮನು ಜಗತ್ಪಿತನು ಎಲ್ಲರ ಹಿತಕಾರಿಯೂ ಆಗಿರುವನು. ಮಂದಮತಿಯಾದ ನನ್ನ ತಂದೆಯು ಇಂತಹ ಪರಶಿವನನ್ನು ನಿಂದಿಸುತ್ತಿದ್ದಾನೆ. ನನ್ನ ಈ ಶರೀರವು ಅದೇ ದಕ್ಷನಿಂದ ಹುಟ್ಟಿದುದು. ಆದ್ದರಿಂದ ಚಂದ್ರಮೌಳಿಯು ವೃಷಭಧ್ವಜನೂ ಆದ ಪರಶಿವನನ್ನು ಹೃದಯದಲ್ಲಿ ಧ್ಯಾನಿಸುತ್ತಾ ಈ ಶರೀರವನ್ನು ಈಗಲೇ ವಿಸರ್ಜಿಸುತ್ತೇನೆ. ಹೀಗೆ ಹೇಳಿ ಸೀತಾದೇವಿಯು, ಸರಿ ಕ್ಷಮಿಸಿ, ಸತೀದೇವಿಯು ಯೋಗಾಗ್ನಿಗಿಂದ ತನ್ನ ಶರೀರವನ್ನು ಭಸ್ಮಗೊಳಿಸಿದಳು. ಅದನ್ನು ನೋಡಿ ಯಜ್ಞಶಾಲೆಯಲ್ಲಿ ಹಾಹಾಕಾರವೆದ್ದಿತು. ಸತೀ ಮರನು ಸುನಿ ಸಂಭು ಗನಲಗೆ ಕರನ ಮುಖ ಕೀಸ ಜಗ್ಗ ವಿಧಂಸ ಬಿಲೋಕಿ ಭೃಗುರಚ್ಚಾಕೀನ್ಹಿ ಮುನೀಸ. ದಾಕ್ಷಾಯಿಣಿಯ ದೇಹತ್ಯಾಗ ದೃಶ್ಯವನ್ನು ಕಂಡ ಶಿವನ ಪ್ರಮಥಾದಿಗಣಗಳು ಸಿಟ್ಟಿನಿಂದ ಯಜ್ಞವನ್ನು ಧ್ವಂಸ ಮಾಡತೊಡಗಿದರು. ಯಜ್ಞ ಧ್ವಂಸವನ್ನು ನೋಡಲಾಗದೆ ಭೃಗುಮುನಿಗಳು ಅದನ್ನು ರಕ್ಷಿಸಿದರು. ಸಮಾಚಾರ ಸಬ ಸಂಕರ ಪಾಯೇ ವೀರಭದ್ರು ಕರೆ ಕೋಪ ಪಠಾಯೇ ಜಗ್ಗ ವಿಧ್ವಂಸ ಜಾಯಿ ತಿನ್ಹ ಕಿನಾ ಸಕಲ ಸುರನ್ಹ ವಿಧಿವತ ಫಲುದೀನ್ಹ ಭೈ ಜಗವಿದಿತ ದಚ್ಚ ಗತಿ ಸೋಯಿ ಜಸಿ ಕಚು ಸಂಭು ವಿಮುಖ ಕೈ ಹೋಯಿ ಯಹ ಇತಿಹಾಸ ಸಕಲ ಜಗಜಾನಿ ತಾತೆ ಮೈ ಸಂಕ್ಷೇಪ ಬಖಾನಿ. ಈ ಸಮಾಚಾರವನ್ನು ಕೇಳಿದ ಶಿವನು ಭಾರೀ ಸಿಟ್ಟುಕೊಂಡು ವೀರಭದ್ರನನ್ನು ಸೃಷ್ಟಿಸಿ ಅಲ್ಲಿಗೆ ಕಳಿಸಿದನು. ಅವನು ಯಜ್ಞವನ್ನು ಧ್ವಂಸಗೊಳಿಸಿದನು. ಆಗ ಅಲ್ಲಿ ನೆರೆದ ಎಲ್ಲ ದೇವತೆಗಳಿಗೆ ಮುನಿಗಳಿಗೆ ತಕ್ಕ ಶಾಸ್ತಿ ಮಾಡಿದನು. ಶಿವದ್ರೋಹಿಗೆ ಆಗಬೇಕಾದ ಜಗತ್ಪ್ರಸಿದ್ಧ ಗತಿಯೇ ದಕ್ಷನಿಗೂ ಆಯಿತು. ಈ ಇತಿಹಾಸವು ಜಗದ್ವಿದಿತ. ಆದ್ದರಿಂದ ಈ ವೃತ್ತಾಂತವನ್ನು ನಾನು ಸಂಕ್ಷೇಪವಾಗಿ ವರ್ಣಿಸಿರುವೆನು ಎಂದು ತುಳಸಿದಾಸರು ಹೇಳುತ್ತಾರೆ. ಈ ರೀತಿಯಾಗಿ ಅಂತಿಮವಾಗಿ ಸತೀದೇವಿಯು ತಾನು ಹಿಂದೆ ಸೀತಾದೇವಿಯ ರೂಪವನ್ನು ತಾಳಿ ಶ್ರೀರಾಮನನ್ನು ಮೋಸಗೊಳಿಸಲು ಹೋಗಿ ಆ ಕಾರಣದಿಂದಾಗಿ ಶಿವನಿಂದ ಪರಿತ್ಯಕ್ತವಾದ ಕಾರಣ ಆ ದೇಹವನ್ನು ವಿಸರ್ಜಿಸಬೇಕೆಂದೇ ಮನಸ್ಸು ಮಾಡಿದ್ದಳು. ಅದಕ್ಕೆ ಯೋಗ್ಯವಾದ ಮಾರ್ಗವಾಗಿ ತನ್ನ ತಂದೆಯಾದ ದಕ್ಷಯಜ್ಞನು ನಡೆಸುತ್ತಿದ್ದ ಆ ತನ್ನ ತಂದೆಯಾದ ಪ್ರಜಾಪತಿ ದಕ್ಷನು ನಡೆಸುತ್ತಿದ್ದಂತಹ ಆ ದಕ್ಷಯಜ್ಞದ ಯಾಗಶಾಲೆಗೆ ಬರುತ್ತಾಳೆ. ಅಲ್ಲಿ ತನ್ನ ಪತಿಯಾದ ಶಿವನ ನಿಂದೆ ನಡೆದಿರುವುದನ್ನು ನೋಡಿ ಶಿವನಿಂದೆಯನ್ನು ಕೇಳಿದ ಮೇಲೆ ಒಂದು ಆಕೆಯೇ ದಕ್ಷನನ್ನು ಸಂಹರಿಸಬೇಕು. ಆದರೆ ದಕ್ಷನು ಆಕೆಯ ತಂದೆ. ಅದರ ಬದಲಿಗೆ ಆ ತಂದೆಯಿಂದಲೇ ತನಗೆ ಇತ್ತಂತಹ ದೇಹವನ್ನೇ ಅಲ್ಲಿ ಆಕೆ ವಿಸರ್ಜಿಸಿ ಬಿಡುತ್ತಾಳೆ. ತನ್ನ ಸತಿಯು ಹೀಗೆ ದೇಹವನ್ನು ವಿಸರ್ಜಿಸಿದ ಸಂಗತಿಯನ್ನು ಕೇಳಿ ದಕ್ಷನ ಮೇಲೆ ಕ್ರೋಧಗೊಂಡು ಶಿವನು ವೀರಭದ್ರನನ್ನು ಸೃಷ್ಟಿಸಿ ದಕ್ಷ ಯಜ್ಞವನ್ನು ಸರ್ವನಾಶ ಮಾಡಿಬಿಡುತ್ತಾನೆ. ನಮಸ್ತೆ ಶಾರದಾ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.
ಶ್ರೀರಾಮಚಂದ್ರ ಕೃಪಾಲ ಭಜ ಮನ ಹರಣ ಭವ ಭಯದಾರುಣಂ. ಶ್ರೀರಾಮಚಂದ್ರ ಕೃಪಾಲ ಭಜ ಮನ ಹರಣ ಭವ ಭಯದಾರುಣಂ. ಶ್ರೀರಾಮ್ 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 ಶ್ರೀರಾಮ್.